ಹಾಯ್ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, 24/3/2025ರಂದು SSLC mathematics ಪರೀಕ್ಷೆ ನಡೀತಾ ಇದೆ. ಆ ಮೆಥಮೆಟಿಕ್ಸಲ್ಲಿ ನೀವು ರ್ಯಾಂಕ್ ಬರಬೇಕು, ನೀವು ಪಾಸಾಗಬೇಕು ಅಂದರೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನೀವು ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ಎರಡೂ ಕೂಡ ಇದರಲ್ಲಿದೆ. ನೀವು ನೆಗ್ಲೆಕ್ಟ್ ಮಾಡಿದರೆ ಗ್ಯಾರಂಟಿ ನಿಮಗೆ ರಿಸಲ್ಟ್ ಮೇಲೆ ಪರಿಣಾಮ ಬೀಳುತ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದು, ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ವೆಬ್ ಕಾಸ್ಟಿಂಗ್ ಇರೋದ್ರಿಂದ. ಓಕೆ, ಬನ್ನಿ ಇಲ್ಲಿ ಮುಖ್ಯವಾಗಿ ಫಸ್ಟ್ ಒನ್ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಈ ಒಂದು ಪ್ರಶ್ನೆ ಬಂದೇ ಬರ್ತದೆ. Prove that 2 plus 3 is an, ಇದು ಒಂದು ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಈ ಒಂದು ಮೆಥಡಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕ್ವಶನ್ ಬಂದೇ ಬರುತ್ತೆ, ನೆನ್ಪಿಟ್ಕೊಟ್ರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ HCF and LCM of 12, 15 and 21 using prime. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರ್ತದೆ. Try this yourself. ಇದನ್ನು ಕೂಡ ಎಕ್ಸಾಂಪಲ್ ಕೊಟ್ಟದ್ದಿದು. ಇದೇ ಮೆಥಡಲ್ಲಿ ನೀವು ಇವುಗಳನ್ನು ಪ್ರಾಕ್ಟೀಸ್ ಮಾಡಿದರೆ ಸಾಕು, ಅಲ್ಲಿ ಈಸಿಯಾಗಿ ನೀವು 2 ಅಂಕಗಳನ್ನು ಪಡಿತೀರ. ಓಕೆ, ಹೈಲೈಟ್ಸ್ ಪಾಯಿಂಟ್ಸ್ಗಳನ್ನು ಕೂಡ ಕೊಟ್ಟಿದ್ದೇನೆ ಇಲ್ಲಿ. ಹೈಲೈಟ್ಸ್ ಪಾಯಿಂಟ್ಸ್ಗಳು ಇವು. ಈ ಪಾಯಿಂಟ್ಸ್ಗಳನ್ನು ಕರೆಕ್ಟಾಗಿ ನೀವು ಸರಿಯಾಗಿ ನೀವು ತಿಳ್ಕೊಳ್ಬೇಕು ಈ ಒಂದು ಮೆಥಡಿಗೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಇಲ್ಲಿ. ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಇದು. ಈ ಒಂದು ಮೆಥಡಿಗೆ ಸಂಬಂಧಪಟ್ಟಾಗೆ ಈ ಒಂದು ಕ್ವಶನ್ ಬಂದೇ ಬರ್ತದೆ. ಇದೊಂದು ಪ್ರಶ್ನೆ. Okay, try this yourself. ನಿಮ್ಮ ಸೆಲ್ಫಿಗೂ ಕೂಡ ನೀವು ಪ್ರಾಕ್ಟೀಸ್ ಮಾಡಲಿಕ್ಕೂ ಕೂಡ ಅಲ್ಲಿ ಕ್ವಶನ್ಸ್ಗಳು ಇದ್ದಾವೆ, ನೆನ್ಪಿಟ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಹೈಲೈಟ್ಸ್ ಪಾಯಿಂಟ್ಸ್ಗಳು ಕೂಡ ಇದ್ದಾವೆ ಇಲ್ಲಿ, ಹೈಲೈಟ್ ಪಾಯಿಂಟ್ಸ್ಗಳು. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಶನ್ ಬಂದೇ ಬರ್ತದೆ. 5 ಅಂಕಗಳಿಗೆ ಈ ಕ್ವಶನ್ ಬರುತ್ತೆ. Find the solution the following pairs of. Okay, ಇದು ಗ್ರಾಫಿಲ್ ಮೆಥಡ್, ಇದು ನೆನ್ಪಿಟ್ಕೊಳ್ರಿ. ಈ ಒಂದು ಕ್ವಶನ್ ಮೋಸ್ಟ್ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ ಸರಿಯಾಗಿ. ಇದೇ ಕ್ವಶನ್ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ಳಿ ಕರೆಕ್ಟಾಗಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಓಕೆನಾ? Next solve the following the ಇಲ್ಲಿ ಕ್ವಶನ್ಸ್ಗಳು ಕೂಡ ಇದಾವೆ related of this question. Next important question, ಇವು ಇಂಪಾರ್ಟೆಂಟ್ ಕ್ವಶನ್ಸ್ಗಳು.
ಓಕೆ, ಹೈಲೈಟ್ ಪಾಯಿಂಟ್ಸ್ಗಳು ಕೂಡ ಇದ್ದಾವೆ ಇದರಲ್ಲಿ. ನೆಕ್ಸ್ಟ್ ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್, ನೇಚರ್ ಆಫ್ ರೂಟ್ಸ್ ಇದು. ಓಕೆ, ಈ ಒಂದು ಮೆಥಡಲ್ಲಿ ಕ್ವಶನ್ಸ್ಗಳು ಬರ್ತದೆ, ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ನಿಮಗೆ ಸೆಲ್ಫ್ ಕೂಡ ಕ್ವಶನ್ಸ್ಗಳಿದ್ದಾವೆ, ಹೈಲೈಟ್ಸ್ ಪಾಯಿಂಟ್ಸ್ಗಳಿದ್ದಾವೆ. ಓಕೆನಾ? ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಅರ್ಥಮೆಟಿಕ್ಕಿಗೆ ಸಂಬಂಧಪಟ್ಟಾಗೆ ಫಾರ್ಮುಲಾಸ್ ಇದು ಕೊಟ್ಟಿದ್ದೇನೆ. ಫಾರ್ಮುಲಾಸ್ ಇವೆಲ್ಲ ಫಾರ್ಮುಲಾಸ್ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಓಕೆ, ಪ್ರಾಕ್ಟೀಸ್ ಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಕ್ವಶನ್ಸ್ಗಳು ಬರ್ತದೆ. ಓಕೆನಾ? ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಾಗೆ ಅರ್ಥಮೆಟಿಕ್ಕಿಗೆ ಸಂಬಂಧಪಟ್ಟಾಗೆ ಈ ರೀತಿ ಕ್ವಶನ್ಸ್ಗಳನ್ನು ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ನೋಡಿ, ಇದು ರಿಲೇಟೆಡ್ ಆಫ್ ಕ್ವಶನ್ಸ್, ಈ ಕ್ವಶನ್ಸ್ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ, ಈಗಲೇ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಟ್ರಯಾಂಗಲ್ಸ್ಗೆ ಸಂಬಂಧಪಟ್ಟಾಗೆ ಇವೆಲ್ಲವೂ ಕೂಡ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವು, ಟ್ರಯಾಂಗಲ್ಸ್ಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ಗಳಿವು. ಓಕೆನಾ? ನೆಕ್ಸ್ಟು ಇದು ಕೋಆರ್ಡಿನೇಟ್ ಜಾಮೆಟ್ರಿಗೆ ಸಂಬಂಧಪಟ್ಟ ಹಾಗೆ ಇವು ಹೈಲೈಟ್ಸ್ ಪಾಯಿಂಟ್ಸ್ಗಳು ಕೂಡ ಇಲ್ಲಿದ್ದಾವೆ. ಹೈಲೈಟ್ಸ್ ಪಾಯಿಂಟ್ಸ್ಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಬ್ಲಮ್ಸ್, ಈ ಪ್ರಾಬ್ಲಮ್ಸ್ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ರಿ. ಇವು ಎರಡು ಪ್ರಾಬ್ಲಮ್ಸ್ ತುಂಬ ಇಂಪಾರ್ಟೆಂಟ್. These your selfs ಕ್ವಶನ್ಸ್ಗಳು ಇದ್ದಾವೆ, ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಓಕೆನಾ? ಇದೊಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಇಂಟ್ರೊಡಕ್ಷನ್ ಟು ಟ್ರೈಗೋನಮೆಟ್ರಿ, ಇದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು, ಫಾರ್ಮುಲಾಸ್ ಕೊಟ್ಟಿದ್ದೇನೆ, ಫಾರ್ಮುಲಾಸ್ ಎಲ್ಲ ಇದ್ದಾವೆ, ಇವುಗಳನ್ನು ಪ್ರಾಕ್ಟೀಸ್ ಮಾಡಿ. ಓಕೆನಾ? ನೆಕ್ಸ್ಟು ಲಾಸ್ಟ್ ವ್ಯಾಲ್ಯೂಮ್ಸ್, ಏರಿಯಾಸ್ ಆ್ಯಂಡ್ ವ್ಯಾಲ್ಯೂಮ್ಸ್ಗೆ ಸಂಬಂಧಪಟ್ಟಾಗೆ ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಲಾಸ್ಟ್ ಒನ್ ಇದು ಸರ್ಕಲ್ಸ್ಗೆ ಸಂಬಂಧಪಟ್ಟಂಗೆ ಈ ಪ್ರಶ್ನೆಗಳು ಬಂದೇ ಬರ್ತದೆ. ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು, ಇಷ್ಟು ಓದ್ಕೊಂಡ್ರೆ ಸಾಕು, ಈಸಿಯಾಗಿ ನೀವು ಆರಾಮಾಗಿ ಯಾವ ಟೆನ್ಷನ್ ಇಲ್ಲದೆ ನೀವು 50 ಮಾರ್ಕ್ಸ್ ಆರಾಮಾಗಿ ತೊಗೊಳ್ತೀರಾ. Okay, thank you friends, thank you.